ಅಂದ್ರ ವಿಜಯಪುರ ಜಿಲ್ಲೆ ಮತ್ತ ತಿಕೋಟ ತಾಲೂಕಿನ ಯಾವ ನಮ್ಮ ಸೋಮಲಿಂಗ ಕಾಕ ಮತ್ತ ಬಿಜ್ಜರಗಿ ಢೋಳಿನ ಕಲಾವಿದರು, ಖ್ಯಾತ ಕಲಾವಿದರು, ಹಿರಿಯ ಕಲಾವಿದರು, ಕರ್ನಾಟಕ ಮಾರಾಟದಾಗ ಜಗತ್ತಿನಾಗ ಜೈಬೇರಿ ಹೊಡೆದಂಥವ್ರು.
ತೋರಿಸ್ಕೊಟ್ಟಂತ ತಾಲೂಕಿನ. ಹಾ. ಹೌದು. ಒಳ್ಳೆ ಹಿರಿಯ ಕಲಾವಿದರು, ಹೌದು. ಹೌದು. ಪಡೆದಂಥವ್ರು.
ಬಿಜ್ಜರಗಿ ಗ್ರಾಮ ಎಲ್ಲಿ ಐತಿ ಅಂತ ಹೇಳಿ ತೋರಿಸಿಕೊಟ್ಟಂಥ ವ್ಯಕ್ತಿಗಳು.
ಹೌದು.
ಯಾಕಪ್ಪ ಅಂದ್ರ ಅವರ ಮೂರ್ತಿ ನಮಗಿನ್ನ ಕಂಡತಿಪ್ಪ ಅಂದ್ರ ಯಾಕಪ್ಪ ಅಂದ್ರ ಕಾರ್ಯಕ್ಕೆ ಬೇರೆಗತಿ ಹಂಗ ಶರೀರ ಅದು ಹಂಗ ಶುದ್ಧವಾಗಿನ ಉಳ್ದೈತಿ.
ಹಾ. ಇನ್ನ ಹೆಂಗೈತಿ ನೋಡಿ ಕಾರ್ಯಕ್ಕೆ ಬೇರೆ ಗತ್ಲೆ. ಹೌದು. ಶರೀರಕ್ಕಾದವ ಸಂಪನ್ನತಿದ್ರಾಗ.
ಹೌದಲ್ಲ? ಯಾರ ಶರೀರ ಶರೀರ ಯಾರು ಉಳಿಸ್ಕೋತಾರಪ್ಪ ಅಂದ್ರ ಅವರಟ್ಟು ದೊಡ್ಡ ಸಾಹುಕಾರಿಗೆ ಯಾರು ಜಗತ್ತಿನಾಗಿಲ್ಲ.
ದೊಡ್ಡ ಶ್ರೀಮಂತ, ಶರೀರಕ್ಕಾದವ ದೊಡ್ಡ ಶ್ರೀಮಂತ. ಹಾ. ಇಲ್ಲ.
ಅಂದ್ರ ಅಟ್ಟ ಶರೀರ ಸಂಪತ್ತೈತಿ.
ಅಂತ ಮಹಾಜ್ಞಾನಿಗಳು ಅಂತ.
ಈಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಸಿಗಬಹುದ, ಶರೀರ ನಾಶ ಆತಪ್ಪ ಅಂದ್ರೆ ಯಾರು ಕೊಡಾಕ ಸಾಧ್ಯ ಇಲ್ಲ.
ಹೌದು. ಆಗುದಿಲ್ಲ.
ಹೌದಿಲ್ಲ?
ಹೌದು.
ಆ ಶರೀರ ನಾಶ ಆಗಾಕ ಯಾರು ಬಿಡಾಕ ಸಾಧ್ಯ ಇಲ್ಲ.
ಹಾ.
ಶರೀರ ಅಂದ್ರ ಅಮೂಲ್ಯವಾದ ವಸ್ತು ಐತಿ.
ಹೌದು.
ಶರೀರ ಅಂತ ದೊಡ್ಡ ವಸ್ತು ಯಾವುದೂ ಇಲ್ಲ.
ಅದಕ್ಕೆ ಕೆಡುವ ಶರೀರ ಸಫಲವಾಗುವುದಯ್ಯ ಅಂತ ಕೇಳ್ಯಾರ.
ಹೌದಿಲ್ಲ? ಕೆಡುವ ಶರೀರ ಸಫಲ ಆಗುವುದಯ್ಯ ಅಂತ ಕೇಳ್ಯಾರು.
ಹಾ.
ಇದು ಪರಹಿತ.
ಪರಹಿತ. ಹತ್.
ಅಂದ್ರ ಮತ್ತೇನಾಗೈತಪ್ಪ ಅಂದ್ರ ನಮ್ಮ ಸೋಮಲಿಂಗಕ್ಕ ಬಿಜ್ಜರಗಿ ಸಾಕಿನ ಬಿಜ್ಜರಗಿ ಗ್ರಾಮದವರು, ಅವರು ಡೊಳ್ಳಿನ ಕಲಾವಿದರು.
ಹಾ. ಎರಡು ಕಲಾವಿದರು. ಹಾ.
ಒಂದು ಶಾಲ 101 ರೂಪಾಯಿ ನಮ್ಮ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗೊಂದ ಮಾದೇವಿ ದೇವರವರ ಬಂದಾರತ ತಿಳಿದು, ತನ್ನ ಮೊಮ್ಮಗ ಬಂದಾನತ ತಿಳಿದು, ತನ್ನ ಮಗಳು ಬಂದಾಳತ ತಿಳಿದು, ತನ್ನ ಹಳೆ ಬಂದಾನತ ತಿಳಿದು ಮನಸ್ಸಿಗೆ ಅತಿ ಆನಂದವಾಗಿ 101 ರೂಪಾಯಿ ಒಂದು ಶಾಲ ಕೊಟ್ಟಾರತ ತಿಳಿದು, ಆ ಹನುಮಂತ ದೇವರ ಆಶೀರ್ವಾದ, ತಾಯಿ ದುರ್ಗಾಮಾತೆಯ ಆಶೀರ್ವಾದ, ಲಕ್ಷ್ಮೀ ಪಾರ್ವತಿ ಸರಸ್ವತಿ ಆಶೀರ್ವಾದ ಅವರ ಮನಿತನೊಳಗ ಅಟ್ಟ ಐಶ್ವರ್ಯ ಕೊಟ್ಟ ಕಾಪಾಡಲಿ ಹೇಳಿ ಕೊಟ್ಟಂತ ನನ್ನ ಸೋಮಲಿಂಗ ಕಾಕ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮುದ ನಮಸ್ಕಾರವನ್ನು ಹೇಳಿ ನನ್ನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ.
ಬಂದಾರ ಅಂತೇಳಿ. ಹೌದು. ಹೌದು. ಹಾ. ಹೌದು. ಹಾ. ಹಾ. ಹೌದು. ಹಾ.
ನಮಸ್ಕಾರ ಎಲ್ಲರಿಗೂ.
ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು ಕರ್ನಾಟಕ, ಮಹಾರಾಷ್ಟ್ರಕ್ಕೆ, ಜಗತ್ತಕ್ಕೆ ಜೈಬೇರಿ ಹೊಡೆದಿರ್ತಕ್ಕಂಥ
ಹೇಳ್ತಮ್ಮ. ಹೌದು.
ಯಾವ ನಮ್ಮ ಸೋಮಲಿಂಗ ಕಾಕ ಬಿಜ್ಜರಗಿ ಅಂದ್ರೆ ಜಗತ್ತಕ್ಕೆ, ಕರ್ನಾಟಕ, ಮಹಾರಾಷ್ಟ್ರಕ್ಕೆ, ತಾಲೂಕಾಗಲಿ, ಜಿಲ್ಲೆ ಆಗಲಿ, ಹಳ್ಳಿಗಳಾಗಲಿ, ಜಗತ್ತದೊಳಗ ಡೊಳ್ಳಿನ ಪದದೊಳಗ ಪ್ರಖ್ಯಾತಿ ಹಸಿರು ನಿಶಾನೆ ಹಚ್ಚಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಬಿಜ್ಜರಗಿ ಸೋಮಲಿಂಗ ಕಾಕ ಅವರು.
ಹಾ. ಹೌದು ಹೌದು.
ಈಗ ಅವರ ವಯಸ್ಸು ಮಿನಿಮಮ್ ಏನಂದ್ರೆ ಒಂದು 70-80 ವರ್ಷ ಆಗಿರಬಹುದು.
80 ಬಂದವತಮ್ಮ.
80 ವರ್ಷ ಆದ್ರೂ ಸಹಿತ ಅವನ ಸೂರಾಗ್ಲಿ, ಅವನ ಲಯ ಆಗಲಿ, ಅವನ ತಾಳ ಆಗಲಿ, ಅವ ಹಾಡತಕ್ಕಂಥ ಶಬ್ದಗಳಾಗ್ಲಿ, ಇನ್ನಮ್ಮನ್ನ ಅವನಂತ ಹಾಡವನ ಈ ಭೂಮಿ ತಲೆ ಮ್ಯಾಗ ಇನ್ನಮ್ಮನ್ನ ನೋಡಿಲ್ಲ.
ಹಾ. ಹಾ. ಹೌದು. ಇಲ್ಲ ಹೋತಮ್ಮ.
ಯಾಕಂದ್ರೆ ಅಂತ ಇವತ್ತು ನಿಮ್ಮ ಊರೊಳಗೆ ಹೆಂಗಪ್ಪ ಅಂತಂದ್ರೆ ಒಂದು ರತ್ನ ಹುಟ್ಟ್ಯದ.
ಹೌದಲ್ಲ.
ಅಂತವ್ರ ಊರಿಗೆ ನಾವು ಇಲ್ಲಿ ಬರ್ಬೇಕಾದ್ರೆ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಬೇಕಾಗ್ತದ.
ಹೌದು ಹೌದಪ್ಪ.
ಅದಕ್ಕಾಗಿ ಅವರಾದ್ರೂ ಕೂಡ ನನ್ನ ಮಗ ಬಹಳ ಚಂದ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡಕತ್ತಾನ ಅಂತ ಹೇಳಿ ತಿಳ್ಕೊಂಡು ಅವರ ಅಮೃತ ಹಸ್ತದಿಂದ ಒಂದ ಶಾಲಾ ಮತ್ತು ಇದು ಅಲ್ಲಾರ್ದ 101 ರೂಪಾಯಿ ಬಹುಮಾನವನ್ನ ಕೊಟ್ಟಾರ.
ಹೌದು. ಹೌದಮ್ಮ.
ಅವರಿಗೆ ನಿವಾಸವಾಗಿರ್ತಕ್ಕಂಥ ಮಾರುತೇಶ್ವರ, ಬೀರಲಿಂಗೇಶ್ವರ, ಮೋಕ್ಷ.
ಕಾಕ ಬಹಳ ಹೊಟ್ಟೆ.
ಹೌದಲ್ಲ, ಕಡೆ ತಂದ ನಮ್ಮ ಕಾಕಾಗಳು ಬಹಳ ಮಂದಿ ಹೊಟ್ಯಾರಿ ಮಾತಾರ.
ಸೋಮಲಿಂಗ ಕಾಕ ಅಂದ್ರೆ ನಮ್ಮ ರಾಯಬಾಗ ತಾಲೂಕದಾಗ ಬೆಳೆದ ಮನುಷ್ಯ ಅವ.
ಹೌದೌದಲ್ಲ, ಸೋಮಲಿಂಗ ಕಾಕ ಅಂದ್ರೆ ರಾಯಬಾಗ ತಾಲೂಕ್ ಅಟ್ಟ ಇಡೀ ಕರ್ನಾಟಕದ ಬೆಳೆದಾರೆ.
ನಮ್ಮ ರಾಯಬಾಗ ತಾಲೂಕದಾಗ ಒಂದು 200 ಸಲ ಕಾರ್ಯಕ್ರಮ ಕೊಟ್ಟಾರ.
ಹೌದಲ್ಲ, ಒಂದು 100 ಸಲ ಕಾರ್ಯಕ್ರಮ ಕೊಟ್ಟಂತ ವ್ಯಕ್ತಿಗಳದಾರಿ ಮಾಸ್ತರ.
ಯಾಕಂದ್ರೆ ಒಳ್ಳೆ ಕಲಾವಿದರದರು.
ಬಿಜ್ಜರಗಿ ಗ್ರಾಮಕ್ಕೆ ಏನ್ ಹೇಳ್ಬೇಕಾಗೈತಿಪ್ಪ ಅಂದ್ರ,
ಅಂತ ಊರಾಗ ಬಂದ ತಮ್ಮ.
ಬಂಗಾರ ವ್ಯವಹಾರ ಮಾಡತ್ತಿದೀವಿ ಮಾಸ್ತರ, ಜೋಳ ವ್ಯವಹಾರ ಮಾಡೋರಲ್ಲ.
ಒಟ್ಟ ಮಾಡಬೇಡ ಅವನು.
ಬಂಗಾರ ವ್ಯವಹಾರ ಮಾಡುವಲ್ಲಿ ಬದ್ನಿಕಾಯಿ ವ್ಯವಹಾರ ನೀ ಮಾಡಬೇಡ. ನೀವು ಗಪ್ಪ ಕುಂಡ್ರು ಕೆಲಸ ನಿಮಗ.
ಇವನ್ನ
ಹಿರಿ ಕಲಾವಿದರ ಊರೈತಿ, ಕಲಾವಂತರ ಬಲ್ಲಂತವ್ರದಾರ. ಅದಕ್ಕ ಏನಾಗೈತಿಪ್ಪ ಅಂದ್ರ, ಈಗ ಏನಾಗೈತಿಪ್ಪ ಅಂದ್ರ ನಮ್ಮ ಬಿಜ್ಜರಗಿ ಗ್ರಾಮದಲ್ಲಿ ತಿರುಗಾಡಿ ಕಾಲು ಬೀಳ್ಬೇಕಾದ್ರೆ ನಮಗೂ ಟೈಮ್ ಇಲ್ಲ ಮಾಸ್ತರ.
ಇಲ್ಲ.